Hi hello friends, welcome back to Shwetha Sri lifestyle YouTube channel. ಇದು ಕೊನೆ ದಿನದ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾವು ಬೆಳಗ್ಗೆನೇ ಎದ್ದು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ ನಾವೀಗ ಹೊಲದ ಹತ್ರ ಬರ್ತಾ ಇದ್ವಿ. ಇದು ಹೊಲದ ಹತ್ರ ಇರುವಂಥ ದೇವಸ್ಥಾನ, ಇದು ಕುಂಟುಮಾರಮ್ಮನ ದೇವಸ್ಥಾನ ಅಂತ. ಸೊ ಇಲ್ಲಿ ದೇವಸ್ಥಾನದಲ್ಲಿ ನಾಳೆ ಪೂಜೆ ಇದೆ ಹಬ್ಬದ್ದು. ಸೊ ಹಾಗಾಗಿ ಎಲ್ಲ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಡ್ತಾ ಇದ್ದಾರೆ. ಸೊ ಹಸ್ಬೆಂಡು, ಫ್ರೆಂಡ್ ಮತ್ತು ಇಲ್ಲಿ ಅವ್ರ ಹೆಂಡತಿ ಎಲ್ಲ ಬಂದು ಇಲ್ಲೆಲ್ಲ ನೀಟಾಗಿ ತೊಳೆದು ರಂಗೋಲಿ ಎಲ್ಲ ಬಿಡ್ತಾಯಿದ್ರು. ಸೊ ನಾವು ಹೊಲದ ಹತ್ರ ಮುನಿಯಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ ಬರ್ತಾ ಇದ್ವಿ. ಸೊ ಇದೇ ದಾರಿಲಿ ಸಿಕ್ಕಿದ್ರು. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತಾ ಇದ್ದಾರೆ ಅಂತ, ಎರಡೆಳೆ ಎಷ್ಟು ಚೆನ್ನಾಗಿ ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಅವ್ರ ಹತ್ರ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ಕೊಂಡು ಯಾವ ರೀತಿ ರಂಗೋಲಿ ಬಿಡ್ತಿದ್ದಾರೆ ನೋಡಿ, ಎಷ್ಟು ಈಸಿ. ಅಲ್ಲಿ ನಿಂತು ನಾವು ಒಂದು ನಿಮಿಷಕ್ಕೇ ರಂಗೋಲಿ ಎಲ್ಲ ಇಟ್ಟು ಫಿನಿಶ್ ಮಾಡಿದ್ರು. ಸೊ ಹಾಗಾಗಿ ನಾವು ಇಲ್ಲಿ ನೋಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಈಗ ಹೊಲದ ಹತ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು.
ಬನ್ನಿ ಬನ್ನಿ, ಅದು ತಣ್ಣಗೆ ಬೇರೆ ಇರುತ್ತಲ್ಲ.
ಇಲ್ಲಿ ತಣ್ಣಗಿದೆ.
ಚೆನ್ನಾಗಿದ್ಯಾ? ಓಕೆ ಓಕೆ, ಎಲ್ಲ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗೆದುಕೊಡ್ತೀವಿ ನಮ್ಮ ಮಿಸ್ಸಸ್ ಜೊತೆ.
ಸರ್
ಫ್ರೆಂಡ್ ಬನ್ನಿ, ಫ್ರೆಂಡ್ ಒಂದು ಫೋಟೋ ತೆಗಿತೀವಿ. ಬನ್ನಿ ಬನ್ನಿ ಫ್ರೆಂಡ್, ರಂಗೋಲಿ ಮುಂದೆ ಒಂದು ಫೋಟೋ.
ನಿಂತ್ಕೊ ಹಂಗೆ ಅಂಕಲ್.
ಅಲ್ಲಿ ಬನ್ನಿ ಫ್ರೆಂಡ್, ಅಲ್ಲಿ ಬನ್ನಿ.
ಚಪ್ಪಲಿ ಬಿಡಿ, ಈ ಕಡೆ ಬಿಡಿ ಚಪ್ಪಲಿ.
ಏನ್ ಪೂಜೆಗೆ ಹೋಗ್ತಾ ಇದ್ದೀರಾ?
ಹ್ಞೂ, ಅದೇ ನಾವು ಹೋಗಿ ಪೂಜೆ ಮಾಡ್ಕೊಂಬರೋಣ, ಹೆಂಗೋ ಎಲ್ಲ ಬಂದಿದ್ವಲ್ಲ ಅಂತ.
ಹೊಸಪಣೆ ಅವಾಗಲೇ ಹೋದ್ರು. ಮಂಗಳವಾರ. ನೀವು ಆ ಕಡೆ ಬನ್ನಿ ಫ್ರೆಂಡ್.
ತುಳಿಬಾರ್ದು ರಂಗೋಲೆ.
ಹಾಂ, ಪೊರ್ಕೆ, ಅಯ್ಯೋ ಅಪ್ಪ ಪೊರ್ಕೆ ತೆಗೆದ್ಬಿಡು ಅಲ್ಲಿ.
ಇನ್ನ ಈ ಕಡೆಗೆ ಬಾ, ಇನ್ನ ಹತ್ರ ಬಾ, ಕಲ್ಲತ್ರಕ್ಕೆ ಬಾ.
ತೆಗಿತಾರೆ, ಬಕೆಟ್ ಒಳಗೆ ಹಾಕ್ಬಿಡಮ್ಮ ಪೊರ್ಕೆನ. ಆ ಸೈಡ್ ಇಟ್ಬಿಡಮ್ಮ ಹಂಗೇನೆ. ಇದು ಏನ್ ಮಾಡ್ತಿದ್ದಾರೆ ನಿಮ್ಮ ಮನೆಯವರು?
ನಮ್ಮನೆಯವ್ರು ಆಫೀಸ್ಗೆ ಹೋದ್ರು.
ಹಂಗೆ.
ನಿಂತ್ಕೊಳ್ಳೋ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅತ್ತೆ ನಾವು ಎಲ್ಲ ಈ ಕಡೆ ತಂಬಿಟ್ಟಿನ ಆರತಿ ಮಾಡ್ಕೊತಾ ಇದ್ದೀವಿ. ನಾಳೆ ಗ್ರಾಮ ದೇವತೆದು ಹಬ್ಬ ಇರುವಂಥದ್ದು. ಸೊ ಅದಕ್ಕೆ ತಂಬಿಟ್ಟಿನ ಆರತಿ ಮಾಡಬೇಕು ದೇವರಿಗೆ. ನಾವು ಮನೆ ದೇವ್ರ ಪೂಜೆನೂ ಮಾಡ್ಕೊತೀವಿ ಈಗಲೇ ಹಬ್ಬದಲ್ಲೇನೆ. ಹಾಗಾಗಿ ನಮ್ಮ ಮನೆ ದೇವ್ರಿಗೆ ಒಂದೆರಡು, ಗ್ರಾಮ ದೇವತೆಗೆ ಮತ್ತು ಎಲ್ಲ ದೇವ್ರಿಗೂ ಆರತಿ ತೊಗೊಂಡೋಗ್ಬೇಕು. ಹಾಗಾಗಿ ಮಕ್ಕಳು ನಾವು ಎಲ್ಲನೂ, ಅತ್ತೆ ನಾವು ಎಲ್ಲನೂ ನೋಡಿ ದೇವ್ರಿಗೆಲ್ಲ ಆರತಿ ಮಾಡಿ ರೆಡಿ ಮಾಡ್ತಾ ಇದ್ದೀವಿ. ಸೊ ಈ ಕಡೆ ಮಕ್ಕಳೆಲ್ಲನೂ ಮೆಹಂದಿ ಸೊಪ್ಪು ಕಿತ್ಕೊಂಡು ಬಂದು ಗಿಡದಲ್ಲಿ ಎಲ್ಲ ರುಬ್ಬಿ ಅದಕ್ಕೆ ಕೈಗೆಲ್ಲ ಹಚ್ಕೊತಾ ಇದ್ದಾರೆ ಮಕ್ಕಳು. ನಾವು ಚಿಕ್ಕ ವಯಸ್ಸಲ್ಲಿ ಊರಲ್ಲಿದ್ದಾಗ ಮೆಹಂದಿ ಸೊಪ್ಪು ಗಿಡಗಳು ತುಂಬ ಇರ್ತಾಯಿತ್ತು ಅವಾಗಂತೂ. ಸೊ ಆವಾಗ ಗಿಡಕ್ಕೆ ಹೋಗಿ ಎಲ್ಲ ಒಂದು ಸ್ವಲ್ಪ ಮೆಹಂದಿ ಸೊಪ್ಪೆಲ್ಲ ಕಿತ್ಕೊಂಡು ಬಂದು ಅದನ್ನು ರುಬ್ಬಿ, ಅಂದರೆ ಅವಾಗೆಲ್ಲ ಇದೆಲ್ಲ ಇರಲಿಲ್ಲ, ಮಿಕ್ಸಿ ಇರಲಿಲ್ಲ, ಒಳಕಲ್ಲಲ್ಲೇ ರುಬ್ಬಿ ಅದು ಕಲರ್ ಬರ್ತಾಯಿತ್ತು. ನಾವು ಅದು ರುಬ್ಬಿ ಹಾಕೋಷ್ಟರಲ್ಲೇ ಕೈಗೆ ಹಚ್ಕೊಂಡಿದ್ರೆ ಎಲ್ಲ ಕಲರ್ ಬಂದುಬಿಡ್ತಾಯಿತ್ತು. ಸೊ ಹಾಗಾಗಿ ಅದನ್ನು ತಗೊಂಡು ಬಂದು ಕಡ್ಡಿ ತೊಗೊಂಡು ಅದರಲ್ಲೆಲ್ಲ ರಂಗೋಲಿ ಅಂದರೆ ಮೆಹಂದಿ ಬಿಟ್ಕೊತಾ ಇದ್ವಿ. ಈಗ ಆ ಥರ ಮಕ್ಕಳು ಯಾರು ಮಾಡೋದೇ ಇಲ್ಲ, ಎಲ್ಲ ಕೋನ್ಗಳು ಬಂದಿದೆ, ವೆರೈಟಿ ವೆರೈಟಿ ಡಿಸೈನ್ಸು ಎಲ್ಲ ಮೆಹಂದಿ ಹಾಕೋರ ಹತ್ರ ಹೋಗಿ ಹಾಕ್ಸ್ಕೊಂಬರ್ತಾರೆ.
ಹಳ್ಳೀಲಿ ನೋಡಿ ಯಾವ್ದು ಸಿಗುತ್ತೋ ಅದರಲ್ಲೇ ಅದನ್ನೇ ಮೆಹಂದಿ ಅಂತ ಹಾಕ್ಕೊಂಡು ಅವರು ಖುಷಿ ಪಡ್ತಿದ್ದಾರೆ. ಇದು ಎಷ್ಟು ಸ್ಮೆಲ್ ಇರುತ್ತೆ ಗೊತ್ತಾ, ಗಿಡದ ಎಲೆ ರುಬ್ಬಿ ಹಾಕೊಳ್ಳುವಂಥ ಮೆಹಂದಿ ಕಲರು ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಸ್ಮೆಲ್ಲು ಅಷ್ಟೇ ತುಂಬ ಇಷ್ಟ ನನಗದು ಮೆಹಂದಿ ಸ್ಮೆಲ್ಲು. ಸೊ ನನ್ನ ಮಗಳು ಈಗ ನನ್ನ ಊರ್ಗಿತ್ತಿ ಮಗಳಿಗೆ, ನನ್ನ ಮಗಳಿಗೆ ಎಲ್ಲ ಹಾಕ್ತಾ ಇದ್ದಾಳೆ. ಸೊ ಮಕ್ಕಳು ಹಳ್ಳಿಗಳಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಖುಷಿ ಪಡ್ತಾರೆ ಅಂತ ಈ ಥರ ಹಬ್ಬಗಳಿಗೆಲ್ಲ ಬಂದಾಗ. ಸಿಟಿಲಿ ಅಲ್ಲಿ ಇಲ್ಲಿ ಮಾಲು, ಇದು ಆಟ ಆಡೋದು, ಇಲ್ಲೆಲ್ಲ ಗೇಮ್ ಎಲ್ಲ ಆಡೋದು, ಆ ಥರದ್ದೆಲ್ಲ ಅದರಲ್ಲೂ ಖುಷಿ ಪಡ್ತಾರೆ. ಬಟ್ ನಾವು ಈ ಥರ ಊರುಗಳಿಗೆ ಕರ್ಕೊಂಡು ಬಂದು ಮಕ್ಕಳಿಗೆ ಹಳ್ಳಿಲೂ ನಾವು ಎಲ್ಲಿರ್ತೀವಿ ಹೇಗಿರ್ತೀವಿ ಅಲ್ಲಿ ಖುಷಿ ಪಡುವಂಥದ್ದನ್ನ ಕಲಿಬೇಕು. ಆ ರೀತಿ ನಾವು ಮಕ್ಕಳನ್ನ ಬೆಳೆಸ್ಬೇಕಲ್ವ. ಇಲ್ಲ ನನಗೆ ಹಳ್ಳಿ ಅಂದರೆ ಇಷ್ಟ ಆಗಲ್ಲ, ನಾನು ಸಿಟಿಲೇ ಹುಟ್ಟಿ ಬೆಳೆದಿದ್ದೀನಿ, ಸಿಟಿಲೇ ಅಂದರೆ ನನಗೆ ಇಷ್ಟ ಅಂತ ಆ ಥರ ಇರಬಾರ್ದು. ಮಕ್ಕಳು ಎಲ್ಲಿ ಇರ್ತೀವೋ ನಾವು ಅದಕ್ಕೆ ಅಡ್ಜಸ್ಟ್ ಆಗುವಂಥದ್ದನ್ನ ಕಲಿಬೇಕು. ಹಾಗಿದ್ರೇ ಅವರು ಖುಷಿ ಪಡೋದಕ್ಕೆ ಸಾಧ್ಯ. ಇಲ್ಲಾಂದರೆ ನಾನು ಹಳ್ಳಿಲಿದ್ದೆ ಸಿಟಿಗೆ ಹೇಗೆ ಹೋಗೋದು ಅನ್ನೋದು ಕಷ್ಟನೇ, ಸಿಟಿಲಿದ್ದೆ ಹಳ್ಳೀಲಿ ಬಂದು ಹೇಗೆ ಜೀವನ ಮಾಡೋದು ಅಂದ್ರೂ ಕಷ್ಟನೇ ತುಂಬ. ಸೊ ಹಾಗಾಗಿ ನಾವು ಇವಾಗಲಿಂದನೇ ಅವ್ರಿಗೆ ಯಾವ ರೀತಿ ಬರುತ್ತೋ ಆ ರೀತಿ ಅಡ್ಜಸ್ಟ್ ಮಾಡಿಕೊಂಡು ನಾವು ನಡ್ಕೊಂಡು ಹೋಗುವಂಥದ್ದನ್ನ ಕಲಿಸ್ಕೊಡ್ಬೇಕು. ಇನ್ನು ಚಿಕ್ಕ ಮಕ್ಕಳು ಅವ್ರಿಗೇನು ಗೊತ್ತಾಗೋದಿಲ್ಲ, ಬಟ್ ನಾವು ಹೇಗೆ ಬಿಹೇವ್ ಮಾಡ್ತೀವಿ ನಮ್ಮನ್ನ ನೋಡಿ ಮಕ್ಕಳು ಬಿಹೇವ್ ಮಾಡ್ತಾರೆ ಮತ್ತು ಕಲಿತಾರೆ ಎಲ್ಲನೂ. ಸೊ ಸಂಜೆ ಆಗಿದೆ, ಎಲ್ಲ ಬಂದಿದ್ದಾರೆ ನೆಂಟರು. ನಾವು ಮನೆ ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಊಟ ಎಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಈಗೆಲ್ಲ ಆರತಿ ಎಲ್ಲ ರೆಡಿ ಮಾಡಿದ್ದೀವಿ. ಮತ್ತು ಕಳಶ ಇಟ್ಟು ಮನೆ ದೇವ್ರಿಗೆ ಪೂಜೆ ಮಾಡಬೇಕು. ಸೊ ನಾವು ಎಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಪೂಜೆ ಮಕ್ಕಳು ನೋಡಿ ಇಲ್ಲಿ ಆರತಿ ತೊಗೊಂಡೋಗೋದಕ್ಕೆಲ್ಲ ರೆಡಿ ಆಗಿದ್ದಾರೆ. ನನ್ನ ಮಗಳು ಎಲ್ಲ ರೆಡಿ ಆಗಿದ್ದಾಳೆ ನೀಟಾಗಿ. ಅವಳಿಗೆ ಈ ಥರ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಬೇಕು ಅಂದರೆ ತುಂಬ ಇಷ್ಟ. ಸೊ ಆಗಲೇ ಕತ್ತಲೆ ಆಗಿದೆ, ಈಗ ಸಂಜೆ ಆರತಿ ತೊಗೊಂಡೋಗೋದಕ್ಕೆಲ್ಲ ರೆಡಿ ಆಗಿದ್ದಾರೆ.
ಪಿಂಕ್ ಕಲರ್ ದೇವ್ರು ಯಾವುದು?
ಮಕ್ಕಳಿಗೆ ಎಷ್ಟು ಖುಷಿ ಅಂತಂದರೆ ಸಂಜೆಯಿಂದನೇ ರೆಡಿ ಆದರು ಇಬ್ಬರೂ. ಸೊ ಇಬ್ಬರು ಎಲ್ಲ ರೆಡಿಯಾಗಿ ಕಾಯ್ತಾಯಿದ್ರು. ಈಗ ದೇವರು ಬರ್ತಾ ಇದೆ. ಈಗ ತಮಟೆಯವರು ಮತ್ತು ದೇವರು ಎಲ್ಲರನ್ನೂ ಆರತಿಯವ್ರನ್ನೆಲ್ಲ ಕರ್ಕೊಂಡು ಬರೋವಂಥದ್ದು ಊರಲ್ಲಿ ಎಲ್ಲರನ್ನೂ. ಸೊ ಈ ರೀತಿ ಇರುತ್ತೆ ಹಬ್ಬ. 3-4 ದಿವಸನೂ ಇರುತ್ತೆ ಆರತಿ. ಸೊ ಹಾಗಾಗಿ 4 ದಿವಸನೂ ಮಕ್ಕಳು ಒಂಥರ ಹೊಸ ಬಟ್ಟೆಗಳು ಹಾಕ್ಸ್ಕೊಂಡು ರೆಡಿಯಾಗಿ ಜಡೆ ಹಾಕ್ಕೊಂಡು ಟ್ರೆಡಿಷ್ನಲಾಗಿ ರೆಡಿ ಆಗೋದಂದರೆ ತುಂಬ ಇಷ್ಟ. ಸೊ ವರ್ಷಕ್ಕೊಂದ್ಸತಿ ಈ ಥರ ಹಬ್ಬ ನಡೆಯುತ್ತೆ ಹಳ್ಳಿಗಳ ಕಡೆ. ಸೊ ಹಾಗಾಗಿ ಮಕ್ಕಳು ಅಷ್ಟೇ ಊರಿಗೆ ಬಂದು ಹಬ್ಬ ಮಾಡೋಕ್ಕೆ ತುಂಬ ಖುಷಿ ಪಡ್ತಾರೆ. ನೋಡಿ ಎಲ್ಲ ಬೆಂಗಳೂರಲ್ಲಿರೋರೆಲ್ಲ ಬಂದಿದ್ದಾರೆ ಹಬ್ಬಕ್ಕೆ ಊರಿಗೆ, ಅದಕ್ಕೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆರತಿ ನೋಡಿ ಒಬ್ಬರು ಮನೆಯಲ್ಲೂ ಮಿಸ್ ಮಾಡಲ್ಲ. ಊರಲ್ಲಿ ಇಲ್ಲ ಅಂದ್ರೂ ಹಬ್ಬಕ್ಕಾದರೂ ಮನೆಗೆ ಬಂದು ಆರತಿ ಮಾಡಿ ಎಲ್ಲ ದೇವಸ್ಥಾನಕ್ಕೆ ತೊಗೊಂಡು ಹೋಗೋವಂಥದ್ದು. ಸೊ ನಾವು ಎಲ್ಲ ಆರತಿ ತೊಗೊಂಡು ಬಂದ್ವಿ. ಮಕ್ಕಳು ನಾವೇ ಆರತಿ ಎತ್ಕೊಂಡು ಹೋಗ್ತೀವಿ ಅಂತ ಅಂತ ಹೇಳಿದ್ರು. ಬಟ್ ಕತ್ಲೆ ಆಗಿತ್ತಲ್ವ, ರೋಡ್ ಬೇರೆ ಚೆನ್ನಾಗಿಲ್ಲ ಅಲ್ಲಿ, ಹಾಗಾಗಿ ನಾವೇ ತೊಗೊಂಡು ಬಂದು ಈಗ ದೇವಸ್ಥಾನ ಹತ್ರ ಅವ್ರಿಗೆ ಕೊಟ್ಟಿದ್ದೀವಿ.
ನಾನು ನಿಂತ್ಕೊಳ್ಳಪ್ಪ ಒಂಚೂರು ಹಂಗೆ. ಎಲ್ಲಿ ಕೀರ್ತು ಮೋನು? ಹಾಂ.
ಹ್ಞೂ ಹ್ಞೂ ಹಾಂ, ನಿಂತ್ಕೊ ಅಲ್ಲಿ ಮೋನು, ನಿಂತ್ಕೊಳ್ಳಿ. ಮಧ್ಯೆ ಮಧ್ಯೆ ನಿಂತ್ಕೊ.
ಇದರ ಮಗಳ್ಯಾರು?
ಆ ಕಡೆ ಮೂರು ಜನನು ಮಕ್ಕಳೇ.
ಮೂರು ಜನ ಹೆಣ್ಮಕ್ಳೇನಾ?
ಹೆಂಗ್ ತಿರ್ಕೊಳ್ರ ಈ ಕಡೆ ಒಂಚೂರು. ಈ ಕಡೆ. ಹ್ಞೂ, ಕಟ್ ಮಾಡೋಣ. ಹ್ಞೂ, ನಿಂತ್ಕೋ ನಿಂತ್ಕೋ ಈ ಕಡೆಗೆ. ಹಾಂ, ಎಲ್ಲಿ ಚೆನ್ನಾಗಿ ಬರ್ತೈತೆ ನಿಂತ್ಕೊಳ್ಳಿ. ಹಾಂ ಮನೋ ಬಾ. ಇಷ್ಟು ಜನ ಇದ್ದಾರೆ ನೋಡಿ ಆರತಿ ಬೆಳಗ್ಸೋದಕ್ಕೆ. ಬಸವಣ್ಣನ ದೇವಸ್ಥಾನ ಇದು, ಈ ಕಡೆ ಆಂಜನೇಯನ ದೇವಸ್ಥಾನ. ವಿಡಿಯೋ ಆಯ್ತಾಯ್ತಾ?
ಇಲ್ಲಿ ಚೆನ್ನಾಗಿ ಕಾಣಿಸ್ತೈತೆ.
ಹಾಂ ಅಲ್ಲ, ಬೆಳಕು.
ಅಲ್ಲಿ ಕತ್ಲೆ.
ತೆಗಿತಾ ಇದ್ದೀನಿ.
ಬೇರೆ ಬೀಳಿಸ್ತೀರಾ?
ಮಕ್ಕಳೆಲ್ಲ ಬಂದು ಫೋಟೋಗೆ ನಿಂತ್ಕೊಂತಾ ಇದ್ದಾರೆ. ಅಲ್ಲಿ ನಿಂತ್ಕೋ ವೆರಿಷನ್ ಪಕ್ಕ.
ಇಲ್ಲಿ ಹೋಗಿ ಸೈಡ್ ಕೇಳು.
ಸಂಜೆ ಆರತಿ ಮುಗೀತು. ನಾಳೆ ಬೆಳಗಿನ ಜಾವದ 4 ಗಂಟೆ ಆರತಿಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸೊ ಆರತಿ ಎಲ್ಲ ದೇವ್ರ ನಮ್ಮ ಮನೆ ದೇವ್ರದ್ದು ಪೂಜೆ ಎಲ್ಲ ಮುಗಿಸಿದ್ದೀವಿ. ಈಗ ಬೆಳಗಿನ ಜಾವ ತಗೊಂಡೋಗೋ ಆರತಿಗೆ ರೆಡಿ ಮಾಡಿಟ್ಟಿದ್ದೀವಿ. ಸೊ ಹೊಲದ ಹತ್ರ ರೋಸ್ ಗಿಡ ಹಾಕಿದ್ರು ಯಾರೋ, ಅದರಲ್ಲಿ ರೋಸ್ ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಬಂದಿದ್ವಿ. ಸೊ ನೆಕ್ಸ್ಟು ಹೊಂಬಾಳೆ ಎಲ್ಲ ತಂದು ಅದನ್ನೆಲ್ಲ ಆರತಿ ನೋಡಿ ನನ್ನ ಮಗಳು ದೊಡ್ಡವಳು ಹೊತ್ಕೊಂಡು ಹೋಗ್ತಾ ಇದ್ದಾಳೆ ಈಗ. ಸೊ ನೋಡಿ ದೇವ್ರನ್ನ ಯಾವ ರೀತಿ ಕುಣಿಸ್ತಾ ಇದ್ದಾರೆ ಅಂತ. ಫುಲ್ಲು ಮೊದಲು ಅಂದರೆ 4 ಗಂಟೆಗೆ ಒಂದು ಆರತಿ ತೊಗೊಂಡು ಹೋಗಬೇಕು. ಈಗ ಹೊಲದ ಹತ್ರ ನೆನ್ನೆ ಹೋಗ್ತಾ ಇದ್ವಲ್ಲ, ಅಲ್ಲಿಗೆ ಒಂದು ಆರತಿ ಈಗ ದೊಡ್ಡವಳು ತಗೊಂಡು ಹೋಗ್ತಾ ಇದ್ದಾಳೆ. ಸೊ ಈ ರೀತಿ ಇರುತ್ತೆ ಊರಲ್ಲಿ. ಒಂದು ಆರತಿ ತೊಗೊಂಡೋಗಿ ಬಂದು ಮತ್ತೆ ಇನ್ನೊಂದು ಆರತಿ ತೊಗೊಂಡು ಹೋಗಬೇಕು. ಯಾವ ರೀತಿ ರೆಡಿ ಮಾಡಿರ್ತಾರೆ ನೋಡಿ. ಆರತಿಗೆ ಅಂತಲೇ ಆ ಥರ ಪಾತ್ರೆಗಳು ಸಿಗುತ್ತೆ. ಅದಕ್ಕೆ ಹೂವು ಎಲ್ಲ ಪೋಣಿಸಿ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ. ನೆಕ್ಸ್ಟು ಆರತಿ ತೊಗೊಂಡೋಗಿ ಬಂದು ಇವತ್ತು ಬುಧವಾರ, ಇವತ್ತು ನಾನ್ ವೆಜ್ ಊಟ ಇರುತ್ತೆ. ಸೊ ನೆಂಟರನ್ನೆಲ್ಲ ಕರೆದಿರ್ತೀವಿ, ಹಾಗಾಗಿ ನೆಂಟರೆಲ್ಲ ಬರ್ತಾರೆ. ನೆಕ್ಸ್ಟು ಸಂಜೆ ಆಗುತ್ತೆ, ಹಬ್ಬ ಎಲ್ಲ ಮುಗಿಯುತ್ತೆ. ದೇವ್ರನ್ನ ಕಳಿಸೋ ಅಂಥದ್ದು, ಗ್ರಾಮ ದೇವತೆನ ಊರಿಂದ ಹೊರ ಕಳಿಸೋ ಅಂಥದ್ದು. ಈಗ ಎಲ್ಲ ಮಳೆ ಬಂತು ಅಂತ ಹೇಳಿ ರಾತ್ರಿ 11 ಗಂಟೆ ಆಗಿದೆ ಈಗ ಟೈಮು. ಈಗ ದೇವ್ರನ್ನ ಕಳಿಸ್ತಾ ಇದ್ದೀವಿ. ಕರೆಂಟ್ ಇಲ್ಲ ಊರಲ್ಲಿ. ಸೊ ಪಟಾಕಿಗಳನ್ನೆಲ್ಲ ಹೊಡಿತಾ ಇದ್ದಾರೆ. ಸೊ ದೇವರು ಮಳೆ ಬರ್ತಾ ಇದೆ ಈಗಲೂ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ. ಸೊ ದೇವರು ಕಳಿಸ್ಕೊಡ್ತಾ ಇದ್ದೀವಿ ಊರಿಂದ. ವರ್ಷಕ್ಕೊಂದ್ಸಲ ಈ ರೀತಿ ಮಾಡುವಂಥದ್ದು. ಹಬ್ಬ ಸ್ಟಾರ್ಟ್ ಆಗಿದ್ದ ದಿವಸ ದೇವ್ರದ್ದು ಮುಖವಾಡನ ತಿದ್ದಿ ದೇವ್ರಿಗೆ ಹಾಕಿ ದೇವ್ರನ್ನ ಕರ್ಕೊಂಡು ಬಂದು ಹಬ್ಬ ಮುಗಿಸಿ ದೇವ್ರನ್ನ ಊರಿಂದ ಹೊರಗಡೆ ಕಳಿಸೋವಂಥದ್ದು. ಸೊ ಎಲ್ಲರೂ ಮನೆ ಮನೆಯಿಂದ ಪೂಜೆ ಸಾಮಾನುಗಳನ್ನೆಲ್ಲ ತಂದು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಬೀಳ್ಕೊಡೋ ಅಂಥದ್ದು. ನೋಡಿ ಕರೆಂಟ್ ಇಲ್ಲ, ಕತ್ತಲೆ ಇದೆ, ಮಳೆ ಬಂದು ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಈಗಂತೂ ನೋಡಿ ಪಟಾಕಿ ಹೊಡಿತಿರೋದಕ್ಕೆ ಬೆಳಕು ಕಾಣಿಸ್ತಾ ಇದೆ. ನಾವೆಲ್ಲ ಪೂಜೆ ಮಾಡಿಸ್ಕೊಂಡು ಸೊ ಮನೆಗೆ ಬಂದ್ವಿ. ಹಬ್ಬ ಎಲ್ಲ ಮುಗಿಸಿ next day morning vlog continue ಮಾಡ್ತಾ ಇದ್ದೀನಿ.
ಏನಕ್ಕಾದ್ರೂ ಹೊಡೆದು ಬಿಟ್ಟಿರಾ ಶೋಕೇಸ್ಗೆಲ್ಲ? ಹೋಯ್ತಾ ಟಿವಿ ಹೊಡಿತೀರಾ? ಶಶು ಶಶು ಹೋಗಲ್ಲ ಆಚಾಡು. ಟಿವಿಗೆ ಹೊಡಿತೀರಾ? ನೋಡಿ ಹಬ್ಬದ ಪಾತ್ರೆಗಳು. ಅಲ್ಲೋಗಿ ಆಚೆ ಹೋಗ್ರಿ, ನೆರಳಿರ್ಬೇಕು. ಏ ಯಾಕೋ ಯಾಕಪ್ಪ ಯಾಕೆ ಪಾಪು ತೀಟೆ ಆಡಬೇಡ್ರಿ. ಊರಿಂದ ಅಕ್ಕ ಹಲ್ಸಿನ ತಂದು ಕೊಟ್ಟಿದ್ರು, ಅದಕ್ಕೆ ಈಗೆಲ್ಲ ಹಲ್ಸಿನ ಕೊಯ್ತಾ ಇದೀವಿ. ಎನ್ನ
ಒಬ್ಬಟ್ಟು ಊಟ ಉಣ್ಕೊಂಬತ್ತ.
ಎಲ್ಲಿ
ಏಟ್ ಬಿದ್ದಿರೋದೇನೋ ಮರದ ಮೇಲೆ.
ಮರದ ಮೇಲಿಂದ ಬಿದ್ದಿರಬೇಕು ಅನಿಸ್ತೈತೆ.
ಅದು ಸರಿಯಾಗೈತಲ್ಲ.
ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ಹಬ್ಬದ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ subscribe ಮಾಡ್ಕೊಳ್ಳಿ. Thank you, have a nice day, bye bye.